ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ NK. ತುಮಕೂರಿನ ಪತ್ರಿಕಾ ಭವನದಲ್ಲಿಂದು ಕರ್ನಾಟಕ ರಾಜ್ಯ ಸರ್ವಶಕ್ತಿ ಸಮಿತಿಯು ಪತ್ರಿಕಾಗೋಷ್ಠಿ ನಡೆಸಿತು. ಪತ್ರಿಕಾಗೋಷ್ಠಿಯಲ್ಲಿ ಗಜೇಂದ್ರ ಕುಮಾರ್ ಅವರು ಮಾತನಾಡಿ, ನೊಂದವರ ಧ್ವನಿಯಾಗಿ ಸಾಮಾಜಿಕ ನ್ಯಾಯವನ್ನು ಒದಗಿಸಿಕೊಡಲು ನಮ್ಮ ಸಮಿತಿ ಸದಾ ಸಿದ್ಧ ಎಂದು ತಿಳಿಸಿದರು.
ಕರ್ನಾಟಕ ರಾಜ್ಯದ 7 ಕೋಟಿ ಜನಗಳ ಪರವಾಗಿ ಕರ್ನಾಟಕ ರಾಜ್ಯ ಸರ್ವಶಕ್ತಿ ಸಮಿತಿ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ರಾಜ್ಯದಾದ್ಯಂತ ಕೆಲಸ ಮಾಡೋದಕ್ಕೆ ಇವತ್ತು ಅಣಿಯಾಗಿದೆ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಾವೆಲ್ಲ ಇವತ್ತು ಒಂದಷ್ಟು ಚರ್ಚೆ ಮಾಡಿದ್ದೀವಿ. ಈ ವಿಚಾರಗಳು, ಮುಖ್ಯವಾದ ವಿಚಾರ ಏನಂದರೆ, ರಾಜ್ಯದಲ್ಲಿ ಯಾರೇ ನೊಂದಿರಲಿ ಅವರ ಧ್ವನಿ ಆಗಬೇಕು. ಯಾರಿಗೆ ಸಾಮಾಜಿಕ ನ್ಯಾಯ ವಂಚನೆ ಆಗಿದೆ, ಅದು ಪ್ರತಿಯೊಬ್ಬ ಮನುಷ್ಯನಿಗೂ ಸಾಮಾಜಿಕ ನ್ಯಾಯ ದೊರಕಿಸ್ಕೊಡ್ಬೇಕು. ಈ ನಿಟ್ಟಿನಲ್ಲಿ ರಾಜ್ಯದಲ್ಲಿ ಹಲವಾರು ರಾಜಕೀಯ ಪಕ್ಷಗಳು ಕೆಲಸ ಮಾಡ್ತಾ ಒಂದಷ್ಟು ನ್ಯಾಯವನ್ನು ಕೇಳೋದನ್ನು ಮರೆತುಬಿಟ್ಟು ಇವತ್ತು ಆಡಳಿತ ವ್ಯವಸ್ಥೆ ದಿಕ್ಕಾಪಾಲಾಗಿ, ನನಗೆ ಗೊತ್ತಿಲ್ಲ, ಯಾರು ನಮ್ಮನ್ನು ಕಂಟ್ರೋಲೇ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಹಂತಕ್ಕೆ ಈ ಆಡಳಿತ ವ್ಯವಸ್ಥೆ ತಲುಪಿದೆ. ಹಾಗಾಗಿ ಈ ಆಡಳಿತ ವ್ಯವಸ್ಥೆಯನ್ನು ನಾವೆಲ್ಲರೂ ಸೇರಿ ಪ್ರಶ್ನೆ ಮಾಡಿದಾಗ ಮಾತ್ರ ಖಂಡಿತ ನಾವೆಲ್ಲ ನ್ಯಾಯ ಕೇಳ್ಬೋದು ಅನ್ನೋ ಒಂದು ವೇದಿಕೆ ಇವತ್ತು ಬೇಕಾಗಿತ್ತು. ಹಾಗಾಗಿ ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು, BJP ಆಗಿರ್ಬೋದು, ಅಥವಾ ಯಾವುದೇ ಪಕ್ಷಗಳಿರ್ಬೋದು, ಅವರೆಲ್ಲರೂ ಮುಕ್ತವಾಗಿ ಇವತ್ತು ಕರ್ನಾಟಕ ರಾಜ್ಯ ಸರ್ವಶಕ್ತಿ ಸಮಿತಿನಲ್ಲಿ ಮುಂದುವರೆದ ಹೋರಾಟ ಏನು ನಾವು ಇದುವರೆಗೂ ನಾವೆಲ್ಲ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ತುಮಕೂರು ಜಿಲ್ಲೆಯಲ್ಲಿ, ಅದರ ಮುಂದಿನ ಭಾಗ ಇವತ್ತು ರಾಜ್ಯದ ಪ್ರತಿಯೊಬ್ಬ ಜನರಿಗೂ ತಲುಪಬೇಕಾಗಿದೆ. ಹಾಗಾಗಿ ಕರ್ನಾಟಕ ರಾಜ್ಯ ಸರ್ವಶಕ್ತಿ ಸಮಿತಿಯನ್ನು ನಾವಿವತ್ತು ನಿರ್ಮಾಣ ಮಾಡಿದ್ದೀವಿ. ಮುಕ್ತವಾಗಿ ದಯವಿಟ್ಟು ಸಮಾನ ಮನಸ್ಕರೆಲ್ಲರೂ ಬರಬೇಕು, ಅಣ್ಣ ತಮ್ಮಂದಿರು ಬರಬೇಕು. ಮತ್ತು ವಿದ್ಯಾವಂತರುಗಳು ನಿಜವಾಗಿಯೂ ಸಮಾಜವನ್ನು ತಿದ್ದುಪಡಿ ಮಾಡಲೇಬೇಕು ಅನ್ನೋರು ದಯವಿಟ್ಟು, ಸಮಯ ಇಲ್ಲ. ಈ ರಾಜ್ಯವನ್ನು ದಿವಾಳಿ ಹಂತಕ್ಕೆ ತೆಗೆದುಕೊಂಡೋಗಿರುವ ಇವತ್ತಿನ ಆಡಳಿತ ವ್ಯವಸ್ಥೆಗೆ ನಾವೆಲ್ಲ ಒಂದು ಧಿಕ್ಕಾರವನ್ನು ಕೂಗ್ತಾ, ರಾಜಕೀಯ ಪಕ್ಷಗಳನ್ನು ನಾವು ಬೆಂಬಲಿಸ್ತಾ, ಅಂದರೆ ಸರಿಯಾಗಿ ಮಾತಾಡುವ, ಸರಿಯಾಗಿ ಪ್ರಶ್ನೆ ಮಾಡುವ ಯಾವುದೇ ರಾಜಕೀಯ ಪಕ್ಷವನ್ನು ನಾವು ಬೆಂಬಲ ಕೊಡ್ತಾ ನಾವೆಲ್ಲರೂ ಇವತ್ತು ಈ ಆಡಳಿತ ವ್ಯವಸ್ಥೆನ ಸರಿಪಡಿಸಿದ್ರೆ ಈ ರಾಜ್ಯದ ಜನಕ್ಕೆ ನ್ಯಾಯ ಸಿಗುತ್ತೆ, ಸಿಗಲೇಬೇಕು ಅನ್ನೋ ಒಂದು ಉದ್ದೇಶ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.